1, 2, 3, 4.
ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada tutorial YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 9ನೇ ತರಗತಿಯ ಪ್ರಥಮ ಭಾಷೆಯ ಕನ್ನಡದ ಎರಡನೆಯ ಪಾಠವಾದ ಬೆಡಗಿನ ತಾಣ ಜಯಪುರ ಎನ್ನುವ ಪಾಠದ ಪ್ರಶ್ನೋತ್ತರಗಳು ಹಾಗೂ ಕವಿ ಪರಿಚಯವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ನನ್ನ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿ ಅಂತ ಹೇಳ್ತಾ, ಹಾಗಾದರೆ ತಡ ಯಾಕೆ, ಬನ್ನಿ ಮಕ್ಕಳೇ, ಕೃತಿಕಾರರ ಪರಿಚಯವನ್ನು ನೋಡಿಕೊಂಡು ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಕೃತಿಕಾರರ ಪರಿಚಯ: ಕೆ. ಶಿವರಾಮ್ ಕಾರಂತ್. ಶಿವರಾಮ್ ಕಾರಂತರು ಕನ್ನಡ ಸಾಹಿತ್ಯದ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದು, ಇವರು 1902ರಲ್ಲಿ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಶ್ರೀಯುತರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಹಸಿವು, ಹಾವು, ಕವಿ ಮುಂತಾದವುಗಳು. ಶ್ರೀಯುತರಿಗೆ ದೊರೆತಿರುವ ಪ್ರಮುಖ ಪ್ರಶಸ್ತಿಗಳೆಂದರೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಇನ್ನು ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು. ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು? ರೈಗಳ ಮನೆ ನಾಲ್ಕು ಸುತ್ತಲೂ ಉಸುಬು ಹರಡಿದ್ದ ಮರುಭೂಮಿ ಎಂಥ ಪ್ರದೇಶದಲ್ಲಿ ಇತ್ತು? ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಜಯಪುರದ ಮನೆಗಳು ಒಂದೊಂದು ಮನೆಯು ಒಂದೊಂದು ಶೈಲಿಯದ್ದು, ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ. ಆದ್ದರಿಂದಲೇ ಲೇಖಕರಿಗೆ ಆ ಮನೆಗಳ ಮೇಲೆ ಮೋಹ. ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಇಷ್ಟ. ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಜಯಪುರದ ಪೂರ್ವದ ರಾಜಧಾನಿ ಅಂಬೇರ. ಲೇಖಕರಿಗಿದ್ದ ಹಂಬಲವೇನು? ಜಯಪುರದ ಜಾನಪದ ನೃತ್ಯವನ್ನು ನೋಡಬೇಕೆಂಬುದು ಲೇಖಕರ ಹಂಬಲವಾಗಿತ್ತು. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ನಿಮಗೆ 2 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಪ್ರಶ್ನೆ: ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿರಿ. ಬೀದಿ ಹಾಗೂ ಮನೆಗಳ ಸೌಂದರ್ಯ ಇದೆ ಮಕ್ಕಳೇ, ನೋಡಿ ವಿಡಿಯೋದಲ್ಲಿ ಬರ್ತಾ ಇದೆ, ನೋಡಿಕೊಂಡು ನೀವು ಬರೆದಿಟ್ಕೊಂಡಿರಬೇಕು. ಲೇಖಕರ ಮೊದಲ ಅಂಬೇರ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ಲೇಖಕರು ಮೊದಲು ಒಂದ್ಸಾರಿ ಅಂಬೇರ ಬೆಟ್ಟಕ್ಕೆ ಹೋಗಿದ್ರಲ್ವ, ಅವಾಗೂ ಮತ್ತು ಈಗೊಂದ್ಸಾರಿ ಹೋಗಿದ್ದಾರೆ. ಅವಾಗೂ ಇವಾಗೂ ಎರಡಕ್ಕೂ ವ್ಯತ್ಯಾಸ ಏನಿದೆ ಬರೆಯಿರಿ ಕೇಳಿದ್ದಾರೆ. ನೆಕ್ಸ್ಟ್, ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿರಿ. ಮೀರಾಬಾಯಿಯ ದೇವಾಲಯ ಯಾರು? ಮೀರಾಬಾಯಿ ಗಿರಿಧರ ನಾಗರನ್ನು ಪೂಜಿಸಿದಂತಹ ಸ್ಥಳ ಅದೇ ಮೀರಾಬಾಯಿ ದೇವಸ್ಥಾನ. ನೋಡಿ, ನೆಕ್ಸ್ಟ್, ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಚಿತ್ರಿಸಿರಿ. ಏನು ನೋಡಿದ್ರು ಅವರಲ್ಲಿ ಅಂಥೇಳಿ ನಾವು ಬರಿಬೇಕು. ಜನಪದ ನೃತ್ಯದೊಳಗೆ ಯಾರ್ಯಾರೆಲ್ಲ ಭಾಗಿಯಾಗಿದ್ದರು, ಯಾವ್ಯಾವ ರೀತಿ ಬಟ್ಟೆ ಹಾಕಿದ್ರು, ಯಾವ ರೀತಿಯ ನೃತ್ಯವನ್ನು ಮಾಡಿದರು ಅಂಥೇಳಿ ಬರಿಬೇಕಾಗತ್ತೆ. ನೆಕ್ಸ್ಟ್, 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆಗಳು ಪ್ರಾರಂಭ ಆಗುತ್ತೆ ಮಕ್ಕಳೇ. ಇಲ್ಲಿಂದ ಜಯಪುರದ ಜನರಿಗೆ ಬಣ್ಣಗಳ ಬಗೆಗೆ ಇರುವ ಮೋಹವನ್ನು ತಿಳಿಸಿ. ಇದು ನಿಮಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಆಗಿದ್ದರಿಂದ ನಿಮಗೆ 4 ಅಂಕಗಳಿಗೆ ಇದು ಬರುತ್ತೆ. ನೆಕ್ಸ್ಟ್, ಅಂಬೇರ ಬೆಟ್ಟದ 3 ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ. ಇದು ಭಾಳ ಸರಿ ಪರೀಕ್ಷೆಗೆ ಬಂದಿದ್ದ ಮಕ್ಕಳೇ, 4 ಅಂಕವನ್ನು ಗಳಿಸ್ಕೊಳ್ಳೋದಕ್ಕೆ ಭಾಳ ಈಸಿಯಾಗಿದೆ, ಈಸಿಯಾದಂಥ ಪ್ರಶ್ನೆ ಇದು. ಮತ್ತು 4 ಅಂಕಗಳನ್ನು ನೀವು ಗಳಿಸ್ಕೊಳ್ಬೇಕಂತಂದರೆ ನೀಟಾಗಿ ನೋಡ್ಕೊಂಡಿರಬೇಕು. ಅಲ್ಲಿ ಅಂಬೇರ ಬೆಟ್ಟದಲ್ಲಿ ಇತ್ತಲ್ವಾ 3 ಅಂತಸ್ತಿನ ಅರಮನೆ, ಅದರ ಒಳಗಿನ ಚೆಲುವು ಯಾವ ರೀತಿಯಾಗಿತ್ತು ಅಂಥೇಳಿ ಒಂದೊಂದೇ ನಾವು ಅಂತಸ್ತನ್ನು ತಗೊಂಡು ಆನ್ಸರ್ನ ಬರಿಬೇಕಾಗತ್ತೆ. ಇನ್ನು ಜಂತರ್ ಮಂತರ್ ವಿಶೇಷತೆಯನ್ನು ಪರಿಚಯಿಸಿ. ಜಂತರ್ ಮಂತರ್ ನೋಡಿದಳು ಅಲ್ಲಿ 400ರಿಂದ 500 ವರ್ಷಗಳ ಪೂರ್ವದಲ್ಲಿ ನಿರ್ಮಾಣ ಅಂತ ಖಗೋಳಶಾಸ್ತ್ರಜ್ಞರು ರಚನೆ ಮಾಡಿದಂತಹ ಒಂದು ವಿಜ್ಞಾನ ವಸ್ತು ಪ್ರದರ್ಶನಾಲಯವನ್ನು, ಅದರ ಒಂದು ವಿಶೇಷತೆಯನ್ನು ನಾವು ಇಲ್ಲಿ ಬರಿಬೇಕಾಗತ್ತೆ. ಆಮೇಲೆ ಸಂದರ್ಭ ಸ್ವಾರಸ್ಯ, ಇದು 3 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಪ್ರತಿಯೊಂದು ಆಯ್ಕೆಯೂ ಸಹ ಈ ಪಾಠದಿಂದ ಬೇರೆ ಯಾವ ಸಂದರ್ಭ ಕೊಟ್ಟರೂ ಆಯ್ಕೆ ಒಂದೇ ಆಗಿರುತ್ತೆ, ಆದರೆ ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಹಾಗಾದರೆ ಇಲ್ಲಿ ಪ್ರಶ್ನೆ, ಅಲ್ಲಿ ಮಧ್ಯಾಹ್ನದ ವೇಳೆಯ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ. ಈ ವಾಕ್ಯವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಹೊರತಂದಿರುವ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಭಾಗ 32 2 ಗ್ರಂಥದ ಅಬುವಿನಿಂದ ಬರಾಮಕ್ಕೆ ಭಾಗದಿಂದ ಆಯ್ದ ಬೆಡಗಿನ ತಾಣ ಜಯಪುರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಆದರೆ ಸಂದರ್ಭ ಬೇರೆಯಾಗಿದೆ ಮಕ್ಕಳೇ, ಸಂದರ್ಭವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಗಂಡಸರೂ ರಂಗುರಾಯರೇ. ಇದರ ಆಯ್ಕೆಯೂ ಸಹ ಅದೇ ಮೊದಲು ಹೇಳಿದ್ವಲ್ಲ ನಾವು, ಅದೇ ಆಯ್ಕೆನೇ ಆಗಿರುತ್ತೆ. ನಿಮಗೆ ನಿಮ್ಮ ಈ ಸಂದರ್ಭಗಳಿಗೆ 3ಕ್ಕೆ 3 ಅಂಕಗಳನ್ನು ಗಳಿಸ್ಕೊಳ್ಬೇಕಂದ್ರೆ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಈ ಮೂರು ಸಹ ಪರ್ಫೆಕ್ಟಾಗಿ ನಿಮಗೆ ಬರೆದಿರಬೇಕು. ನೆಕ್ಸ್ಟ್ ಪ್ರಶ್ನೆ, ಪ್ರಾಚೀನ ಗುಡಿಗೋಪುರಗಳು ಗೂಬಿಯ ಮನೆಗಳಾಗಿದ್ದವು. ಇದಕ್ಕೂ ಸಹ ಆಯ್ಕೆ ಸೇಮ್, ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ. ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ.
ಆಯ್ಕೆ ಸೇಮ್ ಆಗಿರುತ್ತೆ. ಮೂರನೇ ಅಂತಸ್ತಿನೊಳಗಿರುವಂತಹ ರಾಜರ ಅಂತಃಪುರ. ಅಲ್ಲಿ ನೋಡಿ, ಸುಣ್ಣದ ಗಾರೆಯಿಂದ ಏನೇನು ಹೇಳಿದ್ರಲ್ಲ ನಿಮ್ಮ ಮಾಸ್ಟ್ರು, ನಿಮ್ಮ ಸರ್ ಹೇಳಿದಾರಲ್ವ, ಅದೇ ಈ ಪ್ರಶ್ನೆಗೆ ಉತ್ತರ ಆಗುತ್ತೆ. ನೆಕ್ಸ್ಟ್, ಬಿಟ್ಟ ಸ್ಥಳ ತುಂಬಿರಿ. ಜಯಪುರ ಬಣ್ಣಗಾರರ ತವರೂರು. ಚಿತ್ರ ಕೊರೆದು ಮಾಡಿದ ಹಾಲುಗಲ್ಲಿನ ನೀರು ಕಾಲುವೆಗಳು ಇವೆ. ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪವಿದೆ. ಹಿಮ್ಮೇಳಕ್ಕೆ ಡೋಲು ತಮಟೆಗಳಿದ್ದವು. ಮಿತ್ರ ರೈಗಳ ಸತ್ಕಾರಕ್ಕೆ ವಂದನೆ ಸಲ್ಲಿಸಿದೆವು. ಹೊಂದಿಸಿ ಬರೆಯಿರಿ. ನೋಡಿ, ಬರೆದಾಗಿದೆ, ನೋಡ್ಕೊಂಡು ಬರ್ಕೊಂಡೆ ಮುಗೀತು. ಭಾಷಾ ಚಟುವಟಿಕೆ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕ್ರಿಯಾಪದ ಎಂದರೇನು? ಕ್ರಿಯಾ ಪ್ರಕೃತಿ ಎಂದರೇನು? ಉದಾಹರಣೆ ಕೊಡಿ. ಸಕರ್ಮಕ ಧಾತುವನ್ನು ಉದಾಹರಣೆ ಸಹಿತ ವಿವರಿಸಿರಿ. ಅಕರ್ಮಕ ಧಾತುಗಳಿಗೆ 5 ಉದಾಹರಣೆ ಕೊಡಿ. ಕೊಟ್ಟಿರುವ ಧಾತುಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯನ್ನು ತಿಳಿಸಿ. ವಿದ್ಯಾರ್ಥಕ ಕ್ರಿಯಾಪದ ಎಂದರೇನು? 2 ಉದಾಹರಣೆ ಕೊಡಿ. ಸಂಭಾವನಾರ್ಥಕ ಕ್ರಿಯಾಪದವನ್ನು ಸೂತ್ರ ಸಹಿತ ವಿವರಿಸಿರಿ. ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ. ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದು ಮಕ್ಕಳೇ. ಈ ಪ್ರಶ್ನೋತ್ತರಗಳು ನಿಮಗೆ ಅಭ್ಯಾಸಕ್ಕೆ ಅನುಕೂಲ ಆಗಿದ್ದಾವೆ ಅಂತೇಳಿ ಅಂದ್ಕೊಳ್ತೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದಿನ ವಿಡಿಯೋ ಮಾಡಿದಾಗ ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ಡೈರೆಕ್ಟಾಗಿ ನನ್ನ ವಿಡಿಯೋಗಳು ಸಿಗ್ತವೆ. ಆದ್ದರಿಂದ ಸಬ್ಸ್ಕ್ರೈಬನ್ನು ಸಹ ಮಾಡ್ಕೊಳ್ಳಿ. ಧನ್ಯವಾದಗಳು.